ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಪ್ರೀತಿಯ ಚಂದಾದಾರರೇ, Satvika Gnanam ಬಗ್ಗೆ ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕಾಗಿ ನಾವು ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ವ್ಯಕ್ತಪಡಿಸುವಾಗ ನಾವು ಕೃತಜ್ಞತೆಯಿಂದ ಮುಳುಗಿದ್ದೇವೆ. ನಿಮ್ಮ ಚಂದಾದಾರಿಕೆಯು ಒಂದು ಆಶೀರ್ವಾದವಾಗಿದೆ ಮತ್ತು ನಮ್ಮ ದೈವಿಕ ಕುಟುಂಬದ ಭಾಗವಾಗಿ ನಿಮ್ಮನ್ನು ಹೊಂದಲು ನಾವು ಗೌರವಿಸುತ್ತೇವೆ. ನಿಮ್ಮ ಪ್ರೋತ್ಸಾಹ ಮತ್ತು ಉತ್ಸಾಹವು ದೈವಿಕ ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಕಾರಾತ್ಮಕತೆಯನ್ನು ಹರಡುವ ನಮ್ಮ ಧ್ಯೇಯವನ್ನು ಉತ್ತೇಜಿಸುತ್ತದೆ. ಜೀವನವನ್ನು ಪ್ರೇರೇಪಿಸುವ, ಮಾರ್ಗದರ್ಶನ ನೀಡುವ ಮತ್ತು ಪರಿವರ್ತಿಸುವ ವಿಷಯವನ್ನು ಹಂಚಿಕೊಳ್ಳಲು ನಾವು ಬದ್ಧರಾಗಿದ್ದೇವೆ. ನಾವು ಈ ಪವಿತ್ರ ಪ್ರಯಾಣದಲ್ಲಿ ಮುಂದುವರೆಸುತ್ತಿರುವಾಗ ನಿಮ್ಮ ನಿರಂತರ ಪ್ರೀತಿ ಮತ್ತು ಬೆಂಬಲವು ಇನ್ನಷ್ಟು ಹೃದಯ ಮತ್ತು ಮನಸ್ಸನ್ನು ತಲುಪಲು ನಮಗೆ ಸಹಾಯ ಮಾಡುತ್ತದೆ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಯೋಜನವನ್ನು ಪಡೆಯುವವರೊಂದಿಗೆ ಹಂಚಿಕೊಳ್ಳಿ. ಚಂದಾದಾರರಾಗಿ ಮತ್ತು ಅಪ್ಡೇಟ್ ಆಗಿರಲು ಅಧಿಸೂಚನೆ ಅಂದರೆ ಬೆಲ್ ಐಕಾನನ್ನು ಒತ್ತಿರಿ. ನಮಗೆ ಸಹಾಯ ಮಾಡುವಲ್ಲಿ ನಿಮ್ಮ ಬೆಂಬಲವು ನಿರ್ಣಾಯಕವಾಗಿದೆ. ಉತ್ತಮ ಗುಣಮಟ್ಟದ ವಿಷಯವನ್ನು ರಚಿಸಿ, ಹೆಚ್ಚು ಪ್ರೇಕ್ಷಕರನ್ನು ತಲುಪಿ, ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಹಂಚಿಕೊಳ್ಳುವುದನ್ನು ಮುಂದುವರೆಸಿ. ನಮ್ಮ ಮಿಷನ್ನಲ್ಲಿ ನಿಮ್ಮ ನಂಬಿಕೆ ಮತ್ತು ನಂಬಿಕೆಗೆ ನಾವು ಕೃತಜ್ಞರಾಗಿರುತ್ತೇವೆ. ಒಟ್ಟಾರೆ ಪ್ರೀತಿ, ಬೆಳಕು ಮತ್ತು ಬುದ್ಧಿವಂತಿಕೆಯನ್ನು ಹರಡೋಣ. ಈ ಹಾದಿಯಲ್ಲಿ ಬೆಳಕಾಗಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ದೈವವು ಒಳ್ಳೆಯ ಮಾರ್ಗದರ್ಶನ ಹಾಗೂ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.